ಹಾಯ್ ಹಲೋ ಫ್ರೆಂಡ್ಸ್, ಇವಾಗ ವ್ಲಾಗ್ ಶುರು ಮಾಡೀನಿ. ಇವಾಗ ಟೈಮ ಒಂಬತ್ತಾಗೈತಿ. ಈಗ ಮೊಳಗೆ ಹೊಂಟೇನಿ ನಾನು. ಅಲ್ಲಿ ಬಳ್ಳುಳ್ಳಿ ಹಾಕೋದೈತಿ, ಅದ್ರ ಸಲುವಾಗಿ ಬೆಳ್ಳುಳ್ಳಿ ಹಾಕಿ ಬರ್ಬೇಕಂತ ಹೊಂಟೇನಿ. ಮತ್ತು ಸ್ಕೂಲಿಗೆ ಹೋಗಂಗಿಲ್ಲ, ನಾಟು ಬೆಳ್ಳುಳ್ಳಿ ಹಾಕೋದ ತೋರಿಸ್ತನು. ಒಂದು ಕೆ ಜಿ ಬೆಳ್ಳುಳ್ಳಿ ಕೊಂಡು ತಂದೇನಿ, ಅದನ್ನ ಹಾಕೋದೈತಿ ಇವತ್ತು. ನಿಮ್ಮ ಜೊತೆ ಶೇರ್ ಮಾಡ್ಕೋತನು, ಬರ್ರಿ ಫ್ರೆಂಡ್ಸ್.
ನಾನು ಮತ್ತು ನಮ್ಮ ಸಂಗಮೋಶಿ ನಮ್ಮವ್ವ ಬೆಳ್ಳುಳ್ಳಿ ಹೊಡ್ಕೊಂಡ ಈಗ ರೆಡಿಯಾಗಿ ಬೆಳ್ಳುಳ್ಳಿ ಹಾಕಕ್ಕೆ ಹೊಂಟೇನಿ. ಬರ್ರಿ. ಅಲ್ಲಿ ಮನೆ ಬಾಜುಕ ಒಂದು ಸಣ್ಣ ಸಣ್ಣ ಐದು ಮನೆ ಮಾಡಿದ್ರು. ನಮ್ಮ ರಾಜು ಇವ ಸಾಲು ಮಾಡಿ ಕೊಡ್ಲತ್ತಿದ್ದ. ಇದಕ್ಕೆಲ್ಲ ನಮ್ಮ ಗಣೇಶ, ನಮ್ಮ ಸಿದ್ದು ಇವರೆಲ್ಲ ಗೊಬ್ಬರ ಹಾಕಿದ್ರು. ಹೆಂಡಿ ಗೊಬ್ಬರ ಹಾಕಿ ನೆಲ ಎಲ್ಲ ತಯಾರು ಮಾಡಿದ್ರು. ಇವಾಗ ಇದೆ ನೋಡಿ ನಮ್ಮ ಮನೆ ಇದೆ. ಅಲ್ಲೇ ಮನೆ ಪಕ್ಕ ಬಾಜುಕ ಒಂದು ಸ್ವಲ್ಪ ಹೊಲ ಐತಿ ಇಲ್ಲಿ, ಅಲ್ಲೇ ಹಾಕತ್ತೀವಿ. ಇದೆಲ್ಲ ಇಷ್ಟು ಅವರು ಹಾಕ್ಬೇಕಂತ ಅವರು ಮಡಿ ಮಾಡ್ಯಾರು. ಈಗ ನನಗೆ ಎಷ್ಟು ಗೊಬ್ಬರ ಹಾಕಿ ಕೊಟ್ಟಾರು. ನಮ್ಮ ರಾಜಿಯ ಇವ ಇವ ಸಾಲು ಮಾಡತ್ತಾನು. ನಮ್ಮವ್ವ ನಾನು ಈಗ ಹಾಕಕ್ಕೆ ಶುರು ಮಾಡಿದ್ವಿ ನೋಡ್ರಿ. ಅಷ್ಟೊತ್ತಿಗೆ ನಮ್ಮ ಸರಸ್ವತಿ ಬಂದರು. ನಮ್ಮ ಸರಸ್ವತಿ ನೋಡ್ರಿ ಹೆಂಗೆ ವಿಡಿಯೋ ಮಾಡ್ಯಾಳು, ಎಷ್ಟು ಚಂದ ಮಾಡ್ಯಾಳ ನೋಡ್ರಿ ಇದನ್ನು. ಇಷ್ಟು ವಿಡಿಯೋ ಮಾಡ್ಕೊಂಡಳು, ಇಷ್ಟು ಸರಿಯಾಗಿ ಮಾಡಿ ಚಂದ ಮಾಡುವ ಅಂತ ಹೇಳೀನಿ. ಹೆಂಗೆ ಮಾಡ್ಯಾಳ ಒಂದು ಕಟಿಂಗ ಏನೋ ಬರಂಗಿಲ್ಲ ಆಕಿಗೆ ಇರಲಿ. ಆಮೇಲೆ ನಾವೆಲ್ಲ ಬೆಳ್ಳುಳ್ಳಿ ಹಾಕಿ ಈಗ ಅಲ್ಲೇ ಮನೆ ಬಾಜುಕ ನಮ್ದು ಬಸ್ ಸ್ಟಾಪ್ ಐತಿ, ಅಲ್ಲಿ ಬಸ್ ಸ್ಟಾಪಿಗೆ ಬಂದು ರೀ. ಬಸ್ ಸ್ಟಾಪ್ ಅಂದ್ರೆ ಒಂದು ಹತ್ತು ಹದಿನೈದು ನಿಮಿಷ ಕೂತು ಅನ್ನೋಷ್ಟು ಬಸ್ ಬಂತು. ಅಲ್ಲೇ ನಮ್ಮ ಮನೆ ಬಾಜುಕ ಇವರೆಲ್ಲ ಮಡ್ಯಾಂದ ಗೊಜ್ಜ ಕಡ್ಕೊಂಬಂದರು. ಎಲ್ಲ ತಣ್ಣೀರು ಮುರಿಯಾಕತ್ತಿರು ಅಂತ ಇವರು ಒಬ್ರು ನಮ್ಮ ಸಿದ್ದು ರಾಶಿ ಮಿಷನ್ ಒಂದು ಒಯ್ಯಾಕತ್ತಿದ್ದ ಎಲ್ಲೋ ರಾಶಿ ಮಾಡೋಕೆ. ಇದೆಲ್ಲ ಇಲ್ಲೇ ತಂದು ತನ್ನಿ ಹೋಗಿದ್ರು, ಗೂಡು ಮುರಿಯ ತೆನಿ ಮುರಿಯಾಕ್ತಿದ್ರಲ್ಲ. ಅಷ್ಟೊತ್ತಿಗೆ ಬಸ್ ಬಂತು. ನಾನು ಬಸ್ ಕೂತ ಸಂಜೆ ಐದೂವರೆ ಬಸ್ಸಿಗೆ ಮನೆಗೆ ಬಂದುಬಿಟ್ನಿ. ಅನ್ನೊಟ್ಟಿಗೆ ಮನೆಗೆ ಬಂದು ಒಂದು ಅರ್ಧ ತಾಸು ಅಂದರೆ ಮಳೆ ಜೋರಾಯಿತು. ನಾನು ಬೆಳ್ಳುಳ್ಳಿ ಹಾಕಿದ್ದು ಚಲೋ ಆಯ್ತು, ಫುಲ್ ಮಳೆ ಆಯಿತು. ಮತ್ತೊಂದು ವಿಡಿಯೋದಾಗ ಸಿಗ್ತೀನಿ. Bye friends.